Hi ಎಲ್ಲರಿಗೂ, ನಾನಿವತ್ತು ನಿಮಗೆ ಒಂದು ಮಾರ್ನಿಂಗ್ ವ್ಲಾಗಲ್ಲಿ ಒಂದು ಬೆಸ್ಟ್ ರೆಮಿಡಿನ ತೋರಿಸ್ಬೇಕು ಅಂತ ಟ್ರೈ ಮಾಡ್ತೀನಿ. ಏನಂದರೆ, ಎಲ್ಲರ ಮನೆಯಲ್ಲೂ ಹಾಲು ಕಾಯಿಸ್ಬಿಟ್ಟು ಹಾಲು ಪ್ಯಾಕೆಟ್ ಇರುತ್ತಲ್ವ, ಸೊ ಈ ಹಾಲು ಪ್ಯಾಕೆಟಲ್ಲಿ ಇರೋವಂಥ ಇದು ಕೆನೆ ಇರುತ್ತಲ್ವ, ಈ ಕೆನೆನ ಜಸ್ಟ್ ಫೇಸಿಗೆ ಅಪ್ಲೈ ಮಾಡಿ ಈ ಥರ ಮಸಾಜ್ ಮಾಡೋದ್ರಿಂದ ಫೇಸ್ ತುಂಬ ಗ್ಲೋ ಆಗಿರುತ್ತೆ. ಹಾಗೆ ಇದು ರಾ ಮಿಲ್ಕ್ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮತ್ತು ಯಾವುದೇ ಮಾಯಿಶ್ಚರೈಸರ್ ಯೂಸ್ ಮಾಡಬೇಕು, ಯಾವ ಮಾಯಿಶ್ಚರೈಸರ್ ಯೂಸ್ ಮಾಡಬೇಕು ಅಂತ ಅನ್ಕೊತಾರೋರಿಗೆ ಇದು ಬೆಸ್ಟ್ ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಸೊ ಎಲ್ಲರ ಮನೆಯಲ್ಲೂ ಸಿಗುತ್ತೆ ಇದು. ಹಾಲು ಪ್ಯಾಕೆಟ್ ಇಲ್ಲಾಂದರೆ ಎಲ್ಲರ ಮನೆಯಲ್ಲೂ ಹಾಲು ತಂದೇ ತರ್ತೀವಿ ಬೆಳಗ್ಗೆ. ಆ ಬಂದು ತಂದಾಗ ಆ ಇದರಲ್ಲಿ ಇರುತ್ತಲ್ವ, ಆ ಅಂಟ್ಕೊಂಡಿರುತ್ತಲ್ವ ಕೆನೆ ಬಾಟ್ಲಲ್ಲಿ ಅಥವಾ ಕ್ಯಾರಿಯರಲ್ಲಿ ತಂದಿರೋದ್ರಲ್ಲಿ ಅಂಟ್ಕೊಂಡಿರುತ್ತೆ. ಅದನ್ನು ಚೆನ್ನಾಗಿ ಈ ಥರ ಅಪ್ಲೈ ಮಾಡಿ ಮಸಾಜ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನೋಡಿ, ಇವಾಗ ಕೆನೆ ತೋರಿಸ್ತೀನಿ ಇದರಲ್ಲಿರೋದು. ನೋಡಿ, ಈ ಥರ ಅಂಟ್ಕೊಂಡಿರುತ್ತಲ್ವ, ಸೊ ಇದನ್ನು ತೆಗೆದು ಈ ಥರ ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಕೆಲಸ ತುಂಬ ಇರುತ್ತೆ ಅನ್ನೋರು ಕೂಡ ತುಂಬ ಬೇಗ ಅಂದರೆ ಕೆಲಸ ಮಾಡ್ತಾ ಮಾಡ್ತಾನೆ ಇದನ್ನು ಅಪ್ಲೈ ಮಾಡಿಕೊಂಡು ಆರಾಮಾಗಿರಬೇಕು. ಇದು ಫೇಸಲ್ಲಿ ಹಾಕಿದ್ದು ಅಪ್ಲೈ ಮಾಡಿರೋ ಕೂಡ ಏನು ಮೇಲೆ ಕಾಣಲ್ಲ, ಆರಾಮಾಗಿ ಎಲ್ಲ ಕಡೆ ಅಡ್ಡಾಡ್ಕೊಂಡು ಆರಾಮಾಗಿ ಚೆನ್ನಾಗಿರ್ಬೋದು. ಸೊ ಇದು ಇದನ್ನು ಹಚ್ಚೋದ್ರಿಂದ ತುಂಬ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಕೆನ್ನೆ ಎಲ್ಲ ತುಂಬ ಸಾಫ್ಟಾಗಿರುತ್ತೆ. ಯಾವ ಮಾಯಿಶ್ಚರೈಸ್ ಹಚ್ಚಿದ್ರ ಅಂತ ಬೇರೆ ಕೇಳಬೇಕು, ಅಷ್ಟು ಚೆನ್ನಾಗಿರುತ್ತೆ. ಡ್ರೈ ಎಲ್ಲ ಇರಲ್ಲ, ಫೇಸ್ ತುಂಬ ಚೆನ್ನಾಗಾಗುತ್ತೆ. ನೋಡಿ, ವೇಸ್ಟ್ ಆಗುತ್ತಲ್ವ, ನಾವು ಕವರ್ನ ಹಾಗೆ ಬಿಸಾಕ್ಬಿಡ್ತೀವಿ. ಸೊ ಹಾಗಾಗಿ ಅದರಲ್ಲಿ ಇದನ್ನ ಯೂಸ್ ಮಾಡ್ಕೋಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, bye bye.